ಎಲ್ಲರಿಗೂ ನಮಸ್ಕಾರ. ಪುರಂದರ ದಾಸರ ಒಂದು ರಚನೆ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಪುಟ್ಟ ಪಾದ ಊರಿ ನಿಂತು ಗಟ್ಟಿಯಾಗಿ ನಿಂತ ನಮ್ಮ, ಟೊಂಕದ ಮೇಲೆ ಕೈಯ ಕಟ್ಟಿ ಬಕುತರ ಬರುವುದ ನೋಡುವ ನಮ್ಮ. ಟೊಂಕದ ಮೇಲೆ ಕೈಯ ಕಟ್ಟಿ ಬಕುತರ ಬರುವುದ ನೋಡುವ ನಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಪಂಡರಪುರದಲ್ಲಿರುವಾನಂತೆ ಪಾಂಡುರಂಗ ಎಂಬುವನಂತೆ, ಚಂದ್ರಭಾಗಪತಿ ಇವನಂತೆ, ಅರಸಿ ರುಕ್ಮಿಣಿ ಪತಿ ಇವನಂತೆ. ಪಂಡರಪುರದಲ್ಲಿರುವಾನಂತೆ ಪಾಂಡುರಂಗ ಎಂಬುವನಂತೆ, ಚಂದ್ರಭಾಗಪತಿ ಇವನಂತೆ, ಅರಸಿ ರುಕ್ಮಿಣಿ ಪತಿ ಇವನಂತೆ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಕನಕದ ಆಸೆ ಇವನಿಗಿಲ್ಲವಮ್ಮ, ಹಣದ ಆಸೆ ಬೇಕಿಲ್ಲವಮ್ಮ, ನಾದ ಬ್ರಹ್ಮ ಎಂಬುವ ನಮ್ಮ, ಬಕುತರ ವಚನಕ್ಕೆ ಹಾದಿಹ ನಮ್ಮ, ಬಕುತರ ವಚನಕ್ಕೆ ಕಾದಿಹ ನಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಕರಿಯ ಕಂಬಳಿ ಹೊದ್ದಿಹ ನಮ್ಮ, ಹಣೆಗೆ ನಾಮ ಹಚ್ಚಿಹ ನಮ್ಮ. ಕರಿಯ ಕಂಬಳಿ ಒದ್ದಿಹ ನಮ್ಮ, ಹಣೆಗೆ ನಾಮ ಹಚ್ಚಿಹ ನಮ್ಮ. ತುಳಸಿ ಮಾಲೆ ಹಾಕ್ಯವನಮ್ಮ, ಪುರಂದರ ವಿಠಲ ನೊಲಿದ ನಮ್ಮ. ತುಳಸಿ ಮಾಲೆ ಹಾಕ್ಯಾನಮ್ಮ, ಪುರಂದರ ವಿಠಲ ನೊಲಿದ ನಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟದಾದ ಊರಿ ನಿಂತ ದಿಟ್ಟ ತಾನು. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು.